ನಮಸ್ಕಾರ ವೀಕ್ಷಕರೇ, ಸಂಘರ್ಷ ಸುದ್ದಿ ವಾಹಿನಿಗೆ ಸ್ವಾಗತ. ಬೆಂಗಳೂರಿನಿಂದ ಖಾನಾಪುರಕ್ಕೆ ಪ್ರೀತಿ ಅರಸಿ ಬಂದ ಇನ್ಸ್ಟಾಗ್ರಾಂ ಪ್ರೀತಿ, ಪ್ರೀತಿಯಲ್ಲಿ ಬಿದ್ದ ಜೋಡಿಗೆ ಯುವತಿಯ ಮಾವನೇ ವಿಲನ್. ಹೌದು ವೀಕ್ಷಕರೇ, ಪ್ರೀತಿ ಯಾವಾಗ ಯಾರ ಮೇಲೆ ಹುಟ್ಟುತ್ತದೆಯೋ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಇಲ್ಲಿಯೂ ಹಾಗೆ ಇನ್ಸ್ಟಾಗ್ರಾಂನಲ್ಲಿ ಹುಟ್ಟಿದ ಪ್ರೀತಿ ಯುವತಿಯನ್ನ ಬೆಂಗಳೂರಿನಿಂದ ಬೆಳಗಾವಿಯ ಖಾನಾಪುರಕ್ಕೆ ತಂದು ನಿಲ್ಲಿಸಿದೆ. ಮೂಲತಃ ಬೆಂಗಳೂರಿನ ಕಸ್ತೂರ್ಬಾ ನಗರದ ಯುವತಿ ಪ್ರಿಯಾಂಕಾ 24 ವರ್ಷ, ಬೆಳಗಾವಿಯ ಅಲಾರವಾಡ ಗ್ರಾಮದ ರಾಹುಲ್ ಎಂಬ ಯುವಕ ಇನ್ಸ್ಟಾಗ್ರಾಂನಲ್ಲಿ ಪರಿಚಯವಾಗಿ ಪರಿಚಯ ಪ್ರೀತಿಗೆ ತಿರುಗಿ ಈಗ ಮದುವೆಯ ಹಂತಕ್ಕೆ ಬಂದು ನಿಂತಿದ್ದು ಈ ಜೋಡಿಗೆ ಹುಡುಗಿಯ ಮಾವನೇ ವಿಲನ್ ಆಗಿದ್ದಾನೆ. ಹುಟ್ಟು ಕೋಟ್ಯಾಧೀಶಿ ಆಗಿರುವ ಪ್ರಿಯಾಂಕಾ ತನ್ನ ಚಿಕ್ಕ ವಯಸ್ಸಿನಲ್ಲಿಯೇ ತಂದೆ ತಾಯಿಯನ್ನ ಕಳೆದುಕೊಂಡಿದ್ದಾಳೆ. ಆದರೆ ತಂದೆ ತಾಯಿಯನ್ನ ಕಳೆದುಕೊಂಡ ಪ್ರಿಯಾಂಕಾಳನ್ನ ತನ್ನ ಸೋದರ ಮಾವನೇ ಚಿಕ್ಕ ವಯಸ್ಸಿನಿಂದ ಸಾಕಿ ಸಲಹಿದ್ದು. ಯಾವಾಗ ಪ್ರಿಯಾಂಕಾ ವಯಸ್ಕಳಾಗುತ್ತಾಳೋ ಅವಳ ಹೆಸರಿನಲ್ಲಿರುವ ಬೆಂಗಳೂರಿನ 4 ಅಂತಸ್ತಿನ ಮನೆ ಮತ್ತು ಕಾಂಪ್ಲೆಕ್ಸ್, ಶಿವಮೊಗ್ಗದಲ್ಲಿರುವ ಮನೆ ಇದೆಲ್ಲವೂ ನನ್ನ ಕೈಬಿಟ್ಟು ಹೋಗುತ್ತೋ ಅನ್ನುವ ಭಯದಿಂದ ಪ್ರಿಯಾಂಕಾಗೆ ಮಾನಸಿಕ ಹಾಗೂ ದೈಹಿಕ ಕಿರುಕುಳ ನೀಡಲು ಪ್ರಾರಂಭಿಸ್ತಾನೆ. ಇದರಿಂದ ಬೇಸತ್ತ ಯುವತಿ ಪ್ರೀತಿ ಅರಸಿ ಬೆಳಗಾವಿಗೆ ಬಂದಿದ್ದಾಳೆ. ಇನ್ನು ಇವರಿಬ್ಬರ ಪ್ರೀತಿ ವಿಚಾರ ಪ್ರಿಯಾಂಕಾ ಸೋದರ ಮಾವನ ಮಗನಿಗೆ ತಿಳಿಯುತ್ತಿದ್ದಂತೆಯೇ ಕಿರುಕುಳ ಜಾಸ್ತಿ ಮಾಡಿದ್ದರಿಂದ ಬೇಸತ್ತು ಈ ಹಿಂದೆಯೂ ಮನೆ ತೊರೆದು ಬೆಳಗಾವಿಗೆ ಬಂದಿದ್ದ ಯುವತಿಯನ್ನ ಹುಡುಕಿಕೊಂಡು ಬಂದಿದ್ದ ಅವರ ಮಾವ ಖಾನಾಪುರ ಠಾಣೆಯಲ್ಲಿ ಸುಳ್ಳು ಕತೆ ಕಟ್ಟಿ ಚೆನ್ನಾಗಿ ನೋಡಿಕೊಳ್ಳುವ ಭರವಸೆ ನೀಡಿ ಕರೆದುಕೊಂಡು ಹೋಗಿದ್ದ. ಆದರೆ ಬೆಂಗಳೂರಿಗೆ ತಲುಪುತ್ತಿದ್ದಂತೆಯೇ ತನ್ನ ಹಳೇ ಚಾಳಿ ಮುಂದುವರಿಸಿ ಯುವತಿಯನ್ನ ತಿಂಗಳುಗಳ ಕಾಲ ತನ್ನ ಸ್ನೇಹಿತನ ಮನೆಯಲ್ಲಿ ಗೃಹ ಬಂಧನದಲ್ಲಿ ಇಟ್ಟಿದ್ದ. ಈಗ ಹಾಗೂ ಹೀಗೋ ಮತ್ತೆ ತಪ್ಪಿಸಿಕೊಂಡ ಯುವತಿ ತನ್ನ ಪ್ರಿಯಕರ ರಾಹುಲ್ ಮನೆ ಸೇರಿದ್ದಾಳೆ. ಮೂಲತಃ ಬೆಳಗಾವಿ ತಾಲೂಕಿನ ಅಲಾರವಾಡ ಗ್ರಾಮದ ಬಡ ಕುಟುಂಬದ ಹುಡುಗ ರಾಹುಲ್ ಎಲೆಕ್ಟ್ರಿಷಿಯನ್ ವೃತ್ತಿ ಮಾಡಿಕೊಂಡು ಕುಟುಂಬ ಸಾಗಿಸ್ತಿದ್ದ. ಯುವತಿಯ ಮಾವ ನಮಗೆ ತೊಂದರೆ ಕೊಡಬಹುದೆಂಬ ಹೆದರಿಕೆಯಿಂದ ಖಾನಾಪುರದಲ್ಲಿರುವ ಸಂಬಂಧಿಕರೊಬ್ಬರ ಮನೆಯಲ್ಲಿ ಆಶ್ರಯ ಪಡೆದಿದ್ದು ರಕ್ಷಣೆ ಕೊಡುವಂತೆ ಖಾನಾಪುರ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ನಾನು ರಾಹುಲ್ ಪರಸ್ಪರ ಮನಸಾರೆ ಪ್ರೀತಿಸುತ್ತಿದ್ದು ಮದುವೆಯಾಗಲು ನಿರ್ಣಯಿಸಿದ್ದೇವೆ. ಆದರೆ ನನ್ನ ಆಸ್ತಿಯ ಮೇಲೆ ಕಣ್ಣಿಟ್ಟಿರುವ ನನ್ನ ಸೋದರ ಮಾವನ ಮಗ ಯಾವುದೇ ಕ್ಷಣದಲ್ಲಾದರೂ ನಮಗೆ ತೊಂದರೆ ಕೊಡಬಹುದೆಂಬ ಭಯವಿದ್ದು ಕಾರಣ ಪೊಲೀಸರು ನಮಗೆ ರಕ್ಷಣೆ ಕೊಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಪ್ರಿಯಾಂಕಾ ಗೌಡ ಅಂತ ಇಬ್ಬರು ನಾವು ಪ್ರೀತಿಸಿ ಮದುವೆ ಆಗಿದ್ದೀವಿ. ನಮಗೆ ಕಾನೂನಿನ ರಕ್ಷಣೆ ಬೇಕು ಅಂತ ಹೇಳಿ ನಮಗೆ ಮನವಿಯನ್ನು ಕೊಟ್ಟಿದ್ದಾರೆ.
ಇವತ್ತು ಬೆಳಗ್ಗೆ ಮದುವೆ ಆಗಿದ್ವಿ 11:30ಗೆ. SP ಅವ್ರು ಏನು ಹೇಳಿದ್ರು ಅಂದರೆ, ಬೆಳಗಾವಿ ಪೂರ್ತಿ ಬೆಳಗಾವಿಲಿ ನೀವು ಎಲ್ಲಿರ್ತೀರ ನಾವು ಅಲ್ಲಿ ಪ್ರೊಟೆಕ್ಷನ್ ಕೊಡ್ತೀವಿ. ನೀವು ಬೆಂಗಳೂರಿಗೆ ಹೋಗಬೇಕು, ನಿಮ್ಮ ಬೆಂಗಳೂರು ಡಾಕ್ಯುಮೆಂಟ್ಸ್ ಬೇಕು ಅಂದರೆ ನೀವು ಬೆಂಗಳೂರು ಕಮಿಷ್ನರ ಭೇಟಿಯಾಗಿ ಅವರಿಂದ ಪ್ರೊಟೆಕ್ಷನ್ ತೊಗೊಂಡೋಗಿ ನೀವು ತೊಗೊಂಬರ್ಬೋದು ಅಂತ ಹೇಳಿದ್ದಾರೆ. ಹಾಂ, ಇವತ್ತು. ಹಾಂ, ಯಾಕಂದರೆ ನಮ್ಮದು ನಮ್ಮ ಮಾವನೇ ಭಯ ರೀ ನಮ್ಮದು, ಮತ್ತು ನನ್ನ ಹತ್ರ ಡಾಕ್ಯುಮೆಂಟ್ಸ್ ಗಿಕ್ಯುಮೆಂಟ್ಸ್ ಏನಿಲ್ಲ. ಸೊ ಮದುವೆಗೆ ನಾವು ಡೈರೆಕ್ಟ್ ಇಲ್ಲಿ ಇವ್ರನ್ನ ಭೇಟಿ ಆದ್ವಿ, ಅವ್ರು ಹಿಂಗೆ ಹೇಳಿದ್ರು. ಸೊ ನಾವು ಬೆಂಗಳೂರಲ್ಲಿ ಕಮಿಷ್ನರ್ನ ಮೀಟ್ ಆದರೆ ಕಮಿಷ್ನರ್ ನಮಗೆ ಪ್ರೊಟೆಕ್ಷನ್ ಕೊಡ್ತಾರೆ ಅಂತ ಹೇಳಿದ್ದಾರೆ.
ಇವತ್ತು ಬೆಳಗ್ಗೆ 11:30ರಿಂದ 12 ಗಂಟೆಗೆ ಮದುವೆ ಆಗಿದ್ದು ರೀ. ಮದುವೆ ಆಗಿದ್ವಿ. ಮದುವೆ ಆಗಿ ನಾವು SP ಸಾಹೇಬ್ರಿಗೆ ಭೇಟಿ ಆಗ್ಬೇಕಂತ ಬಂದಿದ್ವಿ. ಸಾಹೇಬ್ರು ಹೇಳಿದರು, ಸಾಹೇಬರು ಬೈದರು. ನಾ ಸಾಹೇಬ್ರಿಗೆ ನಾನು ಸಾರಿ ಅಂತ ಕೇಳ್ತೀನಿ. ಬಟ್ ಆಮೇಲೆ ಸರ್ ಹೇಳಿದರು, ನಮ್ಮ ಬೆಳಗಾವಿ ಇರೋ ತನಕ ನಮ್ಮ ಪ್ರೊಟೆಕ್ಷನ್ ಇರ್ತದೆ, ಬಟ್ ನಾವು ಬೆಂಗಳೂರಿಗೆ ಕೊಡಕ್ಕೆ ಬರೋಲ್ಲ. ನಿಮ್ಮ ಡಾಕ್ಯುಮೆಂಟ್ ಏನಿದ್ದು ನಿಮ್ಮ ಲೀಗಲಾಗಿ ಹೋಗ್ಬೇಕು ಕೋರ್ಟ್ದಿಂದ, ಅಲ್ಲಿಂದ ನೀವು ತರಿಸ್ಕೋಬೋದು ಅಂತ ಹೇಳಿದ್ರು. ಮತ್ತು ನಾವು ಈಗ ಬೆಂಗಳೂರಿಗೂ ನಮ್ಗೆ ಸೆಕ್ಯೂರಿಟಿ ಸಿಗ್ತದಂತ ಕಮಿಷ್ನರ್ ಸಾಹೇಬ್ರಿಗೆ ಭೇಟಿ ಆದರೆ ಸೆಕ್ಯೂರಿಟಿ ತೊಗೊಂಡೋಗಿ ನಾವು ಡಾಕ್ಯುಮೆಂಟ್ ತೊಗೋಬೋದು ಅಂತ ಹೇಳ್ತಾರೆ.
ಯಾವ ಡಾಕ್ಯುಮೆಂಟ್ ಅಣ್ಣ ಬೆಂಗಳೂರಾಗ ಯಾವ ಡಾಕ್ಯುಮೆಂಟ್ಸ್?
ಆ ಹುಡುಗಿ ಸರ್ಟಿಫಿಕೇಟ್ ಬೇಕು, school certificate.
certificate ತಂದು.
Last time ನಾವು ಹೋದಾಗ ಸ್ಕೂಲ್ ಸರ್ಟಿಫಿಕೇಟು ಅವರು ಪ್ರಿನ್ಸಿಪಲ್ ಭೇಟಿ ಆಗಿದ್ವಿ ಕಾಲೇಜ್ಗೆ, PSC university ಅಂತ. ಅವ್ರ ಹೆಸರು ಏನ್ಬಿಟ್ಟು, ಅವ್ರ ಹೆಸರು ಜಯಪ್ರಕಾಶ್ ಸರ್ ಅಂತ, ಅವರು ಪ್ರಿನ್ಸಿಪಲ್ ಅಂತ.
ಹಾಂ, ಜಯಪ್ರಕಾಶ್.
ಅವ್ರಿಗೆ ಭೇಟಿಯಾಗಿದ್ವಿ, ಅವ್ರು ಕೊಡಲಿಲ್ಲ ಸರ್. ನೀವು ನಿಮ್ಮ ಮಾಮ ಬಂದು 2 ಸಾರಿ ತೊಗೊಂಡೋಗಿದ್ರಿ, ಇನ್ನು ಕೊಡೋಕೆ ಬರೋದಿಲ್ಲ ಅಂತ ಸುಳ್ಳು ಸುಳ್ಳು ಹೇಳಿದರು. ಸುಳ್ಳು ಹೇಳಿದರು. ಆಮೇಲೆ ಅಲ್ಲಿಂದ 2-3 ಸಾರಿ ಹೋಗಿ ಒಳಗಡೆ ಹೊರಗಡೆ ಬಂದು 2-3 ಸಾರಿ ರಿಕ್ವೆಸ್ಟ್ ಮಾಡ್ಕೊಂಡು ಹುಡುಗಿ, ಆದರೂ ಕೊಡಲಿಲ್ಲ ಸರ್. ಅಲ್ಲಿಂದ ನಾವು ಇದಕ್ಕೆ ಹೋಗಿದ್ವಿ, ಇವಳು ವರ್ಕ್ ಮಾಡೋದು ಅಲ್ಲಿ ಹೋಗಿದ್ವಿ. ಅಲ್ಲಿಂದ ಅವಳು ಲಾಕ್ ಆಗಿಬಿಟ್ಟಿದ್ಲು.
ನೀವೇನು ಮಾಡ್ತೀರಿ ಕೆಲಸ?
ನಾನು ಎಲೆಕ್ಟ್ರಿಷಿಯನ್ ಮಾಡ್ತೀನಿ ಸರ್.